ಕುಕ್ಕೆ ಸುಬ್ರಹ್ಮಣ್ಯವು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ನಾಗಕ್ಷೇತ್ರ. ಇದು ಕುಮಾರಧಾರ ನದಿಯ ದಡದಲ್ಲಿದ್ದು ಪುರಾತನವಾದ ಮತ್ತು ಸರ್ಪದೋಷ ನಿವಾರಣೆಗೆ ಪ್ರಸಿದ್ಧವಾದ ದೇವಾಲಯವಾಗಿದೆ. ಇಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾಗರೂಪದಲ್ಲಿ ಪೂಜಿಸಲಾಗುತ್ತದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದ ಇತಿಹಾಸ ಮತ್ತು ಪುರಾಣ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದ ಇತಿಹಾಸವು ಹಲವು ಸಾವಿರ ವರ್ಷಗಳಷ್ಟು ಹಳೆಯದು ಎಂದು ನಂಬಲಾಗಿದೆ. ಸ್ಕಂದ ಪುರಾಣದ ಸನತ್ ಕುಮಾರ ಸಂಹಿತದಲ್ಲಿ ಸಹ್ಯಾದ್ರಿ ಖಂಡದ ತೀರ್ಥಕ್ಷೇತ್ರಗಳ ಬಗ್ಗೆ ಉಲ್ಲೇಖಿಸುವಾಗ ಸುಬ್ರಹ್ಮಣ್ಯ ಕ್ಷೇತ್ರದ ಬಗ್ಗೆಯೂ ಹೇಳಲಾಗಿದೆ. ಒಂದು ಪರಶುರಾಮ ಕ್ಷೇತ್ರ. ಒಂದು ಐತಿಹ್ಯದ ಪ್ರಕಾರ ಸಂತ ಪರಶುರಾಮರು ಸೃಷ್ಟಿಸಿದ ಏಳು ಪವಿತ್ರ ಕ್ಷೇತ್ರಗಳಲ್ಲಿ ಕುಕ್ಕೆ ಸುಬ್ರಹ್ಮಣ್ಯವೂ ಒಂದು. ಎರಡು ತಾರಕಾಸುರ ಸಂಹಾರ ಮತ್ತು ದೇವಸೇನಾ ವಿವಾಹ. ಪುರಾಣದ ಪ್ರಕಾರ ತಾರಕಾದಿ ರಾಕ್ಷಸರನ್ನು ಸಂಹರಿಸಿದ ನಂತರ ಕಾರ್ತಿಕೇಯನು ಸುಬ್ರಹ್ಮಣ್ಯ ಸ್ವಾಮಿ ತನ್ನ ಸಹೋದರ ಗಣೇಶನೊಂದಿಗೆ ಕುಮಾರ ಪರ್ವತದಲ್ಲಿ ವಿಹರಿಸುತ್ತಿದ್ದನು. ಈ ಸಂದರ್ಭದಲ್ಲಿ ದೇವೇಂದ್ರನ ಮಗಳಾದ ದೇವಸೇನಾ ಕಾರ್ತಿಕೇಯನ ಮೇಲೆ ಅನುರಾಗಳಾಗುತ್ತಾಳೆ. ದೇವೇಂದ್ರನು ಕುಮಾರ ಪರ್ವತಕ್ಕೆ ಬಂದು ದೇವಸೇನಾ ಮತ್ತು ಕಾರ್ತಿಕೇಯನ ವಿವಾಹವನ್ನು ಪ್ರಸ್ತಾಪಿಸುತ್ತಾನೆ. ಕಾರ್ತಿಕೇಯನು ಒಪ್ಪಿದ ನಂತರ ಕುಮಾರಧಾರ ನದಿಯ ತಟದಲ್ಲಿ ಮಾರ್ಗಶಿರ ಶುದ್ಧ ಷಷ್ಠಿಯಂದು ಅವರ ವಿವಾಹ ನಡೆಯುತ್ತದೆ. ಈ ದಿನವನ್ನು ಷಷ್ಠಿ ಎಂದು ಆಚರಿಸಲಾಗುತ್ತದೆ. ಮೂರು ವಾಸುಕಿಗೆ ಆಶ್ರಯ. ಇದೇ ಸಂದರ್ಭದಲ್ಲಿ ನಾಗರಾಜ ವಾಸುಕಿಯು ಗರುಡನ ಭಯದಿಂದ ರಕ್ಷಣೆ ಕೋರಿ ಕುಮಾರಧಾರ ನದಿಯ ಬಳಿ ತಪಸ್ಸಿನಲ್ಲಿ ತೊಡಗಿರುತ್ತಾನೆ. ವಾಸುಕಿಯ ಪ್ರಾರ್ಥನೆಯನ್ನು ಮನ್ನಿಸಿದ ಸುಬ್ರಹ್ಮಣ್ಯ ಸ್ವಾಮಿ ದೇವಸೇನಾ ಸಮೇತನಾಗಿ ತನ್ನ ಒಂದು ಅಂಶದಿಂದ ವಾಸುಕಿಯಲ್ಲಿ ಸನ್ನಿಹಿತನಾಗುತ್ತಾನೆ ಮತ್ತು ನಾಗರೂಪಿಯಾಗಿ ಅಲ್ಲಿ ನೆಲೆಸುತ್ತಾನೆ. ಹೀಗಾಗಿ ಇಲ್ಲಿ ಸುಬ್ರಹ್ಮಣ್ಯನನ್ನು ಸರ್ಪಗಳ ಅಧಿಪತಿಯಾಗಿ ನಾಗರೂಪದಲ್ಲಿ ಪೂಜಿಸಲಾಗುತ್ತದೆ. ನಾಲ್ಕು ಕುಮಾರಧಾರ ನದಿ. ಇನ್ನೊಂದು ಪುರಾಣದ ಪ್ರಕಾರ ಕಾರ್ತಿಕೇಯನು ತಾರಕಾದಿ ರಾಕ್ಷಸರನ್ನು ಸಂಹರಿಸಿದ ನಂತರ ರಕ್ತಸಿಕ್ತವಾದ ತನ್ನ ಶಕ್ತ್ಯಾಯುಧವನ್ನು ಈ ನದಿಯಲ್ಲಿ ತೊಳೆದನು. ಆದ್ದರಿಂದ ಈ ನದಿಗೆ ಕುಮಾರಧಾರ ಎಂಬ ಹೆಸರು ಬಂದಿತು. ಐದು ಕುಕ್ಕೆ ಪಟ್ಟಣ. ಹಿಂದಿನ ಕಾಲದಲ್ಲಿ ಈ ಸ್ಥಳವನ್ನು ಕುಕ್ಕೆ ಪಟ್ಟಣ ಎಂದು ಕರೆಯಲಾಗುತ್ತಿತ್ತು ಎಂದು ಶಾಸನಗಳು ಮತ್ತು ಗ್ರಂಥಗಳು ತಿಳಿಸುತ್ತವೆ. ಒಮ್ಮೆ ಅರಣ್ಯದಲ್ಲಿ ತಿರುಗಾಡುತ್ತಿದ್ದ ಮಲೆಕುಡಿಯರಿಗೆ ಒಂದು ಬುಟ್ಟಿಯಲ್ಲಿ ಕುಕ್ಕೆ ಲಿಂಗವೊಂದು ಸಿಕ್ಕಿತು. ಅದನ್ನು ತಂದು ಸುಬ್ರಹ್ಮಣ್ಯದಲ್ಲಿ ಪೂಜಿಸತೊಡಗಿದರು. ಹೀಗೆ ಕುಕ್ಕೆ ಎಂಬ ಪದವು ಸುಬ್ರಹ್ಮಣ್ಯದೊಂದಿಗೆ ಸೇರಿಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ಎಂಬ ಹೆಸರು ಬಂದಿತು ಎಂಬ ಐತಿಹ್ಯವೂ ಇದೆ. ಆರು ಆದಿಶಂಕರಾಚಾರ್ಯರ ಭೇಟಿ. ಶ್ರೀ ಆದಿಶಂಕರಾಚಾರ್ಯರು ತಮ್ಮ ಸಂಚಾರದ ಸಂದರ್ಭದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ನೀಡಿದ್ದರು ಎಂದು ಶಂಕರ ವಿಜಯ ಎಂಬ ಗ್ರಂಥದಲ್ಲಿ ಉಲ್ಲೇಖವಿದೆ. ಅವರ ಸುಬ್ರಹ್ಮಣ್ಯ ಭುಜಂಗ ಪ್ರಯಾತ ಸ್ತೋತ್ರದಲ್ಲಿ ಭಜೆ ಕುಕ್ಕೆಲಿಂಗಂ ಎಂದು ಈ ಕ್ಷೇತ್ರವನ್ನು ಪ್ರಸ್ತಾಪಿಸಿದ್ದಾರೆ. ಮಹತ್ವ ಮತ್ತು ಆಚರಣೆಗಳು. ನಾಗಾರಾಧನೆ. ಕುಕ್ಕೆ ಸುಬ್ರಹ್ಮಣ್ಯವು ನಾಗದೋಷ ನಿವಾರಣೆಗೆ ಪ್ರಮುಖ ಕ್ಷೇತ್ರವಾಗಿದೆ. ನಾಗದೋಷದಿಂದ ಬಳಲುತ್ತಿರುವವರು ಇಲ್ಲಿ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಮುಂತಾದ ವಿಶೇಷ ಪೂಜೆಗಳನ್ನು ಮಾಡಿಸುತ್ತಾರೆ. ಸರ್ಪ ಸಂಸ್ಕಾರ.
ಇದು ನಾಗದೋಷ ನಿವಾರಣೆಗಾಗಿ ಮಾಡುವ ಪ್ರಮುಖ ಪೂಜೆಯಾಗಿದೆ. ನಾಗದೇವತೆಗಳಿಗೆ ಅಗೌರವ ತೋರಿದ್ದರೆ ಅಥವಾ ಸರ್ಪಗಳಿಗೆ ಹಾನಿ ಮಾಡಿದ್ದರೆ ಉಂಟಾಗುವ ದೋಷಗಳನ್ನು ನಿವಾರಿಸಲು ಈ ಪೂಜೆ ಮಾಡಲಾಗುತ್ತದೆ. ಆಶ್ಲೇಷ ಬಲಿ ಇದು ಅಶ್ಲೇಷ ನಕ್ಷತ್ರದಂದು ಮಾಡುವ ವಿಶೇಷ ಪೂಜೆಯಾಗಿದೆ. ಸರ್ಪದೋಷ ಮತ್ತು ಕಾಲಸರ್ಪದೋಷದಿಂದ ಮುಕ್ತಿ ಪಡೆಯಲು ಈ ಪೂಜೆಯನ್ನು ಆಚರಿಸುತ್ತಾರೆ. ಕುಮಾರಧಾರ ಸ್ನಾನ ದೇವಾಲಯದ ಸಮೀಪವಿರುವ ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡುವುದು ಪವಿತ್ರವೆಂದು ನಂಬಲಾಗಿದೆ. ಕುಮಾರಧಾರೆ ಮಿಂದೇವು, ಕುಕ್ಕೆಲಿಂಗನ ಕಂಡೇವು, ಕೊಪ್ಪರಿಗೆ ಅನ್ನ ಉಂಡೇವು ಎಂಬ ನಾಣ್ಣುಡಿಯು ಇಲ್ಲಿನ ಅನ್ನದಾನದ ಮಹತ್ವವನ್ನು ತಿಳಿಸುತ್ತದೆ. ಪ್ರಸಾದ ಇಲ್ಲಿನ ಪ್ರಮುಖ ಪ್ರಸಾದಗಳಲ್ಲಿ ಮೂಲಮೃತ್ತಿಕೆ, ಹುತ್ತದ ಮಣ್ಣು ಕೂಡ ಸೇರಿದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯವು ಭಕ್ತರಿಗೆ ಶಾಂತಿ, ಸಮೃದ್ಧಿ ಮತ್ತು ಸರ್ಪದೋಷದಿಂದ ಮುಕ್ತಿ ನೀಡುವ ಶಕ್ತಿ ಕೇಂದ್ರವಾಗಿ ನೆಲೆಸಿದೆ.